ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಆ, ಇವತ್ತು ಒಂದು ಇಂಟ್ರೆಸ್ಟಿಂಗ್ ವಿಷಯ ಮಾತಾಡೋಣ. ಕರ್ನಾಟಕದಲ್ಲಿ ಆನೆಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ ಅನ್ನೋದು. ಹ್ಮ್ ಒಳ್ಳೆ ಸುದ್ದಿ ಅಲ್ವಾ?
ಹೌದು, ಖಂಡಿತವಾಗಿಯೂ.
ಆದರೆ ಇಲ್ಲೊಂದು ಸ್ವಲ್ಪ ಆತಂಕದ ವಿಷಯನೂ ಇದೆ. ಏನಂದ್ರೆ, ಕಳೆದ ಐದೇ ವರ್ಷದಲ್ಲಿ ನಮ್ಮ ರಾಜ್ಯದಲ್ಲಿ ಮನುಷ್ಯರು ಮತ್ತು ಆನೆಗಳ ನಡುವೆನೋ ಸಂಘರ್ಷ ಇದೆಯಲ್ಲ, ಅದು ಬರೋಬ್ಬರಿ ನೂರ ಎಂಬತ್ಮೂರು ಪರ್ಸೆಂಟ್ ಜಾಸ್ತಿ ಆಗಿದೆ ಅಂತೆ.
ಹ್ಮ್ ಓ.
ಇದು ಇದು ನಿಜಕ್ಕೂ ದೊಡ್ಡ ಏರಿಕೆ.
ಹೌದು, ಅದು ತುಂಬಾ ಜಾಸ್ತಿ.
ಹಾಗಾಗಿ ಇವತ್ತು ವಿಶ್ವ ಆನೆ ದಿನ, ಅಂದ್ರೆ ಆಗಸ್ಟ್ ಹನ್ನೆರಡು, ಇದರ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿ ಆನೆಗಳ ಸಂರಕ್ಷಣೆ ಹೇಗಿದೆ, ಮತ್ತೆ ಈ ಸಂಘರ್ಷ ಯಾಕಿಷ್ಟು ಹೆಚ್ಚಾಗ್ತಿದೆ, ಇದರ ಹಿಂದಿನ ಕಾರಣಗಳೇನು, ಇದನ್ನೆಲ್ಲ ಸ್ವಲ್ಪ ಆಳವಾಗಿ ನೋಡೋಣ.
ಸರಿ.
ನಮ್ಮತ್ರ ವಿಶ್ವ ಆನೆ ದಿನ ಕರ್ನಾಟಕ ಮಾಹಿತಿ ಅಂತ ಒಂದು ಡಾಕ್ಯುಮೆಂಟ್ ಇದೆ.
ಹ್ಮ್
ಅದರಿಂದ ಕೆಲವು ಮುಖ್ಯ ಅಂಶಗಳನ್ನ ತಗೊಂಡಿದ್ದೀವಿ.
ಓಕೆ. ಮೊದಲಿಗೆ ಈ ವಿಶ್ವ ಆನೆ ದಿನದ ಬಗ್ಗೆ ಹೇಳೋದಾದ್ರೆ, ಇದು ಶುರುವಾಗಿದ್ದು ಎರಡ್ ಸಾವಿರದ ಹನ್ನೆರಡರಲ್ಲಿ.
ಹ್ಮ್
ಮುಖ್ಯವಾಗಿ ಆನೆಗಳನ್ನ ಉಳಿಸ್ಬೇಕು, ಅವುಗಳ ಸಮಸ್ಯೆ ಬಗ್ಗೆ ಜನರಿಗೆ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ.
ಸರಿ.
ಅಂದ್ರೆ ದಂತಕ್ಕಾಗಿ ಬೇಟೆ ಆಡ್ತಾರಲ್ಲ, ಅದನ್ನ ನಿಲ್ಸೋದು, ಅವುಗಳ ವಾಸಸ್ಥಳ ನಾಶ ಆಗ್ತಿರೋದನ್ನ ತಡೆಯೋದು, ಆಮೇಲೆ ಸಾಕಿದ ಆನೆಗಳ ಆರೋಗ್ಯ, ಯೋಗಕ್ಷೇಮ ನೋಡ್ಕೊಳ್ಳೋದು, ಇದೆಲ್ಲ ಇದರ ಗುರಿಗಳು.
ಹ್ಮ್
ಇಲ್ಲಿ ನೀವು ಗಮನಿಸಬೇಕಾದ ಒಂದು ಮುಖ್ಯವಾದ ವಿಷಯ ಅಂದ್ರೆ, ಆನೆಗಳು ಪರಿಸರ ವ್ಯವಸ್ಥೆಯಲ್ಲಿ ಒಂದು ಕೀಸ್ಟೋನ್ ಪ್ರಭೇದ.
ಕೀಸ್ಟೋನ್ ಪ್ರಭೇದ, ಆ ಪದದ ಅರ್ಥ ಏನು?
ಅಂದ್ರೆ ಅವುಗಳ ಇರುವಿಕೆಯಿಂದಲೇ ಒಂದು ಇಡೀ ಕಾಡಿನ ಪರಿಸರ ಇದೆಯಲ್ಲ, ಅದು ಬ್ಯಾಲೆನ್ಸ್ ಆಗಿರುತ್ತೆ.
ಓಹೋ, ಹೌದಾ? ಹೇಗೆ?
ಉದಾಹರಣೆಗೆ ನೋಡಿ, ಆನೆಗಳು ಕಾಡಲ್ಲಿ ಓಡಾಡಿ ದಾರಿ ಮಾಡ್ತವೆ. ಅದರಿಂದ ಸಣ್ಣ ಪ್ರಾಣಿಗಳಿಗೆಲ್ಲ ಓಡಾಡೋಕೆ ಸುಲಭ ಆಗುತ್ತೆ.
ಸರಿ.
ಆಮೇಲೆ ಅವುಗಳ ಸಗಣಿ ಇದೆಯಲ್ಲ, ಅದರಿಂದ ಬೀಜಗಳು ತುಂಬಾ ದೂರದವರೆಗೆ ಹರಡುತ್ತೆ, ಕಾಡು ಚೆನ್ನಾಗಿ ಬೆಳೆಯುತ್ತೆ.
ಹ್ಮ್ ಹ್ಮ್
ನೀರಿರೋ ಜಾಗಗಳನ್ನ ಹುಡುಕೋದು ಬೇರೆ ಪ್ರಾಣಿಗಳಿಗೂ ಅದರಿಂದ ಸಹಾಯ ಆಗತ್ತೆ. ಸೊ ಅವುಗಳಿಲ್ಲ ಅಂದ್ರೆ ಕಾಡಿನ ಸ್ವರೂಪವೇ ಬದಲಾಗಿ ಬಿಡಬಹುದು.
ಓ, ಹಾಗಾದ್ರೆ ಪರಿಸರಕ್ಕೆ ಅವುಗಳ ಕೊಡುಗೆ ಅಷ್ಟು ದೊಡ್ಡದು.
ಸರಿ, ಈಗ ನಮ್ಮ ದೇಶದಲ್ಲಿ, ಅಂದ್ರೆ ಭಾರತದಲ್ಲಿ, ಮತ್ತೆ ಮುಖ್ಯವಾಗಿ ನಮ್ಮ ಕರ್ನಾಟಕದಲ್ಲಿ ಆನೆಗಳ ಸ್ಥಿತಿ ಏನು ಅಂತ ಹೆಚ್ಚು ಆನೆಗಳು. ಇದ್ರಲ್ಲಿ ಕರ್ನಾಟಕದ್ದೇ ದೊಡ್ಡ ಪಾಲು.
ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚಾ?
ಹೌದು, ಎರಡ್ ಸಾವಿರದ ಇಪ್ಪತ್ಮೂರರ ಗಣತಿ ಪ್ರಕಾರ ನಮ್ಮ ಕರ್ನಾಟಕದಲ್ಲಿ ಆರು ಸಾವಿರದ ಮುನ್ನೂರ ತೊಂಬತ್ತೈದು ಆನೆಗಳಿವೆ. ದೇಶದಲ್ಲೇ ಅತಿ ಹೆಚ್ಚು.
ಆರು ಸಾವಿರದ ಮುನ್ನೂರ ತೊಂಬತ್ತೈದು, ವಾವ್!
ಆಮೇಲೆ ಅಸ್ಸಾಂ, ಕೇರಳ ರಾಜ್ಯಗಳು ಬರ್ತವೆ.
ಇದು ನಿಜಕ್ಕೂ ಗಮನಾರ್ಹ ಸಂಖ್ಯೆ. ಈ ಸಂಖ್ಯೆ ಹೆಚ್ಚಾಗೋಕೆ ಪ್ರಾಜೆಕ್ಟ್ ಎಲಿಫೆಂಟ್ ಕಾರಣ ಅಂತ ಹೇಳ್ತಾರಲ್ಲ, ಅದು ನಿಜಾನಾ?
ಖಂಡಿತ. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಶುರುವಾಯ್ತಲ್ವಾ ಕೇಂದ್ರ ಸರ್ಕಾರದ ಪ್ರಾಜೆಕ್ಟ್ ಎಲಿಫೆಂಟ್ ಯೋಜನೆ?
ಹೌದು.
ಅದು ಆನೆಗಳ ಸಂಖ್ಯೆ ಜಾಸ್ತಿ ಆಗೋದಕ್ಕೆ ತುಂಬಾ ಸಹಾಯ ಮಾಡಿದೆ. ಅವುಗಳ ವಾಸಸ್ಥಳ ರಕ್ಷಣೆ, ಆನೆಗಳು ಓಡಾಡೋ ಕಾರಿಡಾರ್ಗಳ ನಿರ್ವಹಣೆ, ಸಾಕಿರೋ ಆನೆಗಳ ಆರೈಕೆ, ಹೀಗೆ ಹಲವು ಕೆಲಸಗಳನ್ನ ಈ ಪ್ರಾಜೆಕ್ಟ್ ಅಡಿಯಲ್ಲಿ ಮಾಡ್ತಾರೆ.
ಹ್ಮ್.
ಹ್ಮ್.
ಆದ್ರೆ ಇಲ್ಲೊಂದು ಸವಾಲ್ ಕೂಡ ಇದೆ.
ಏನದು?
ಅದೇ, ಆನೆಗಳ ಸಂಖ್ಯೆ ಜಾಸ್ತಿಯಾದ ಹಾಗೆ ಅವುಗಳಿಗೆ ಹೆಚ್ಚು ಜಾಗ ಬೇಕು, ಆಹಾರ ಬೇಕು ಅಲ್ವಾ?
ಹೌದು, ಸಹಜ ಅದು.
ಅವು ಕಾಡಿನಿಂದ ಹೊರಗೆ ಬಂದಾಗ, ಮನುಷ್ಯರು ವಾಸಿಸೋ ಜಾಗಕ್ಕೆ ಹತ್ತಿರ ಬಂದಾಗ ಸಂಘರ್ಷ ಶುರುವಾಗುತ್ತೆ.
ಹ್ಮ್.
ಇದನ್ನೇ ನಾವು human elephant conflict H E C ಅಂತ ಕರೆಯೋದು.
ಹ್ಮ್.
ಭಾರತದಲ್ಲಿ ಆವರೇಜ್ ಆಗಿ ದಿನಕ್ಕೆ ಒಬ್ಬ ಮನುಷ್ಯ ಮತ್ತೆ ಒಂದು ಆನೆ ಈ ಸಂಘರ್ಷದಲ್ಲಿ ಸಾಯ್ತಿದ್ದಾರೆ ಅಂದ್ರೆ ನೀವೇ ಊಹಿಸಿ ಅದರ ತೀವ್ರತೆ ಎಷ್ಟಿದೆ ಅಂತ.
ದಿನಕ್ಕೊಂದು ಸಾವು ಅಂದ್ರೆ ಇದು ನಿಜಕ್ಕೂ ಗಂಭೀರವಾದ ವಿಷಯ. ಇದರ ಜೊತೆಗೆ ಆನೆಗಳಿಗೆ ಬೇರೆ ಥರದ ಸಮಸ್ಯೆಗಳು ಇವೆಯಾ?
ಮುಖ್ಯವಾಗಿ ಆವಾಸಸ್ಥಾನ ನಾಶ, ಅಂದ್ರೆ ಅವುಗಳ ಕಾಡು ಕಡಿಮೆ ಆಗ್ತಿರೋದು.
ಯಾಕೆ?
ಜನಸಂಖ್ಯೆ ಜಾಸ್ತಿ ಆಗ್ತಿದೆ, ಕೃಷಿ ಭೂಮಿ ವಿಸ್ತರಣೆ ಆಗ್ತಿದೆ, ರಸ್ತೆಗಳು, ರೈಲ್ವೆ ಹಳಿಗಳು, ಇತರ ಕಟ್ಟಡಗಳು, ಹೀಗೆ ಕಾಡು ಚಿಕ್ಕದಾಗ್ತಿದೆ.
ಹ್ಮ್.
ಆಮೇಲೆ ದಂತಕ್ಕಾಗಿ ಬೇಟೆ, ಅದು ಪೂರ್ತಿಯಾಗಿ ನಿಂತಿಲ್ಲ ಇನ್ನು. ಜೊತೆಗೆ ಅಸಹಜ ಸಾವುಗಳು ತುಂಬಾ ಆಗ್ತಿವೆ.
ಅಸಹಜ ಸಾವು ಅಂದ್ರೆ?
ಅಂದ್ರೆ ಈಗ ವಿದ್ಯುತ್ ಶಾಕ್ ಹೊಡೆದು ಸಾಯೋದು, ಅಕ್ರಮವಾಗಿ ಹಾಕಿರೋ ಅಥವಾ ಸರಿಯಾಗಿ ಮೇಂಟೈನ್ ಮಾಡದೇ ಇರೋ ಎಲೆಕ್ಟ್ರಿಕ್ ಬೇಲಿಗಳಿಂದ. ಕಳೆದ ಮೂರೇ ವರ್ಷದಲ್ಲಿ ಇನ್ನೂರ ಇಪ್ಪತ್ತೆರಡು ಆನೆಗಳು ಹೀಗೆ ಸತ್ತಿವೆ.
ಅಯ್ಯೋ.
ಆಮೇಲೆ ಟ್ರೇನ್ಗಳಿಗೆ ಸಿಕ್ಕಿ ಸಾಯೋದು, ಎರಡ್ ಸಾವಿರದ ಒಂಬತ್ತರಿಂದ ಇಪ್ಪತ್ತೊಂದರ ನಡುವೆ ನೂರ ಎಂಬತ್ತಾರು ಆನೆಗಳು ರೈಲು ಅಪಘಾತದಲ್ಲಿ ಸತ್ತಿವೆ. ವಿಷ ಹಾಕಿ ಕೊಲ್ಲೋದು, ಇವೆಲ್ಲ ನಮ್ಮ ಅಭಿವೃದ್ಧಿ ಯೋಜನೆಗಳಲ್ಲಿರೋ ಸಮಸ್ಯೆಗಳನ್ನ, ಲೋಪಗಳನ್ನ ತೋರಿಸುತ್ತೆ.
ಹೌದು, ಇದು ನಿಜಕ್ಕೂ ದುರಂತ. ಸರಿ, ಈಗ ಕರ್ನಾಟಕದ ಕಡೆ ಫೋಕಸ್ ಮಾಡೋಣ. ಇಲ್ಲಿ ಸಂಖ್ಯೆ ಜಾಸ್ತಿಯಾಗಿದೆ ಅಂದ್ರಿ, ಆರು ಸಾವಿರದ ನಲವತ್ತೊಂಬತ್ತರಿಂದ ಆರು ಸಾವಿರದ ಮುನ್ನೂರ ತೊಂಬತ್ತೈದಕ್ಕೆ. ಆದರೆ ನೀವು ಹೇಳ್ದ ಆ ಹದಿನೆಂಟು ಪರ್ಸೆಂಟ್ ಸಂಘರ್ಷ ಹೆಚ್ಚಳ ಇದೆಯಲ್ಲ, ಅದು ಯಾಕೆ ಅಷ್ಟು ಜಾಸ್ತಿ ಆಗಿದೆ?
ಹೌದು, ಕರ್ನಾಟಕದಲ್ಲಿ ಎಚ್ಇಸಿ ತುಂಬಾ ತೀವ್ರವಾಗಿದೆ. ವರ್ಷಕ್ಕೆ ಸರಾಸರಿ ಮೂವತ್ತರಿಂದ ಮೂವತ್ತೈದು ಮನುಷ್ಯರು ಮತ್ತೆ ಹದಿನಾರರಿಂದ ಇಪ್ಪತ್ತು ಆನೆಗಳು ಪ್ರಾಣ ಕಳ್ಕೊತಿದ್ದಾರೆ.
ಅಪ್ಪ, ಯಾವ ಭಾಗಗಳಲ್ಲಿ ಇದು ಹೆಚ್ಚು?
ಮುಖ್ಯವಾಗಿ ಹಾಸನ, ಕೊಡಗು, ಮೈಸೂರು, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಇದರ ಹಾವಳಿ ಜಾಸ್ತಿ.
ಕಾರಣಗಳೇನು?
ಒಂದು, ಕಾಡಿನ ಅಂಚಿನಲ್ಲಿ ವಾಸಸ್ಥಳ ನಾಶ ಆಗ್ತಿರೋದು, ಕಾಡೊಳಗೆ ಆಹಾರ, ನೀರಿನ ಕೊರತೆ, ಆನೆಗಳು ಓಡಾಡಕ್ಕೆ ಅಂತ ಕಾರಿಡಾರ್ ಇರುತ್ತಲ್ಲ, ಅದನ್ನ ಒತ್ತುವರಿ ಮಾಡಿರೋದು.
ಹ್ಮ್.
ಇನ್ನೊಂದು ಮುಖ್ಯ ಕಾರಣ ಕಾಡಂಚಿನಲ್ಲಿ ಕಸವನ್ನ ತಂದು ಸುರಿಯೋದು, ಅದು ಆನೆಗಳನ್ನ ಆ ಕಡೆ ಸೆಳೆಯುತ್ತೆ.
ಹೌದು, ಅ, ಇದು ಕೇಳಿದ್ದೀನಿ.
ಎಲ್ಲಕ್ಕಿಂತ ಮುಖ್ಯವಾಗಿ ರಾಜ್ಯದಲ್ಲಿರೋ ಸುಮಾರು ತೊಂಬತ್ಮೂರ್ನೂರ ಐವತ್ತು ಆನೆಗಳು ರಕ್ಷಿತ ಅರಣ್ಯ ಪ್ರದೇಶಗಳ ಹೊರಗಡೆ ವಾಸ ಮಾಡ್ತಿವೆ.
ಓ, ಹಾಗಾಗಿ ಸಂಘರ್ಷ ಹೆಚ್ಚಾಗಿದೆಯಾ?
ಹೌದು, ಇದು ಸಂಘರ್ಷಕ್ಕೆ ನೇರವಾದ ಕಾರಣಗಳಲ್ಲಿ ಒಂದು.
ಹಾಗಾದ್ರೆ ಈ ಸಂಘರ್ಷವನ್ನ ತಡೆಯೋಕೆ ಏನಾದ್ರೂ ಪರಿಹಾರ ಕ್ರಮಗಳನ್ನ ಮಾಡ್ತಿದ್ದಾರಾ?
ಹ್ಮ್ ಹಲವಾರು ಪ್ರಯತ್ನಗಳು ನಡೀತಿದೆ. ಒಂದು ತಡೆಗೋಡೆಗಳನ್ನ ಕಟ್ಟೋದು.
ಯಾವ ತರಹದ ತಡೆಗೋಡೆಗಳು?
ರೈಲ್ವೆ ಹಳಿಗಳನ್ನ ಬಳಸಿ ಮಾಡುವ ಬ್ಯಾರಿಕೇಡ್ ಇದೆಯಲ್ಲ, ಅದು. ಸುಮಾರು ಎರಡ್ನೂರ ಮೂರು ಕಿಲೋಮೀಟರ್ ಉದ್ದಕ್ಕೆ ಅದನ್ನ ಹಾಕೋ ಯೋಜನೆ ಇದೆ, ಆದ್ರೆ ಸ್ವಲ್ಪ ನಿಧಾನವಾಗಿ ನಡೀತಿದೆ.
ಸರಿ.
ಆಮೇಲೆ ಸೋಲಾರ್ ಫೆನ್ಸಿಂಗ್, ಆನೆ ಕಂದಕಗಳು ಇವೆಲ್ಲ ಇದೆ. ಇನ್ನೊಂದು ಮುಖ್ಯವಾದದ್ದು, ತಮಿಳುನಾಡಿನ ವಾಲ್ಪರೈ ಮಾದರಿಯನ್ನ ಇಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಶಿಫಾರಸು ಮಾಡಿದ್ದಾರೆ.
ವಾಲ್ಪರೈ ಮಾದರಿ ಅಂದ್ರೆ ಏನದು? ಅದು ಹೇಗೆ ಕೆಲಸ ಮಾಡುತ್ತೆ?
ಅಲ್ಲೇನಂದ್ರೆ, ಆನೆಗಳು ಯಾವ ಕಡೆ ಓಡಾಡ್ತಿವೆ ಅನ್ನೋ ಮಾಹಿತಿಯನ್ನ ಸ್ಥಳೀಯರಿಗೆ ಎಸ್ಎಂಎಸ್ ಮೂಲಕ ಅಥವಾ ಲೈಟ್ ಸಿಗ್ನಲ್ ಮೂಲಕ ಮೊದಲೇ ತಿಳಿಸ್ತಾರೆ.
ಓಹ್, ಅಲರ್ಟ್ ಸಿಸ್ಟಮ್ ಇದ್ದ ಹಾಗೆ.
ಹೌದು. ಜೊತೆಗೆ ತಕ್ಷಣ ಸ್ಥಳಕ್ಕೆ ಬಂದು ಸಹಾಯ ಮಾಡೋಕೆ ಅಂತ ಕ್ಷಿಪ್ರ ಪ್ರತಿಕ್ರಿಯೆ ತಂಡಗಳೂ ಇವೆ. ಇದ್ರಿಂದ ಅಲ್ಲಿ ಮನುಷ್ಯರ ಸಾವು ತುಂಬಾ ಕಡಿಮೆಯಾಗಿದೆ.
ಹ್ಮ್ ಇದು ಚೆನ್ನಾಗಿದೆಯಲ್ಲ, ಟೆಕ್ನಾಲಜಿ ಮತ್ತು ಜನಗಳ ಸಹಭಾಗಿತ್ವ.
ಹೌದು, ಅದೊಂದು ಒಳ್ಳೆ ಉದಾಹರಣೆ.
ಬೇರೆ ಕ್ರಮಗಳೇನಾದ್ರೂ ಇವೆಯಾ?
ಇವೆ. ಈಗ ಪದೇ ಪದೇ ನಾಡಿಗೆ ಬಂದು ತೊಂದರೆ ಕೊಡೋ ಆನೆಗಳನ್ನ ಪುಂಡಾನೆಗಳು ಅಂತ ಹೇಳ್ತಾರಲ್ಲ, ಅವುಗಳನ್ನ ಹಿಡಿದು ಭದ್ರಾ ಅಭಯಾರಣ್ಯದಲ್ಲಿ ಒಂದು ಆನೆಧಾಮ ಮತ್ತೆ ಸಾಫ್ಟ್ ರಿಲೀಸ್ ಕೇಂದ್ರ ಸ್ಥಾಪಿಸೋ ಯೋಜನೆ ಇದೆ.
ಹ್ಮ್ ಸಾಫ್ಟ್ ರಿಲೀಸ್ ಅಂದ್ರೆ?
ಅಂದ್ರೆ ಹಿಡ್ದ ಆನೆಗಳನ್ನ ಸಡನ್ನಾಗಿ ಕಾಡಿಗೆ ಬಿಡೋದಲ್ಲ. ಮೊದಲು ಒಂದು ಕಂಟ್ರೋಲ್ಡ್ ಏರಿಯಾದಲ್ಲಿ ಇಟ್ಟು ನಿಧಾನವಾಗಿ ಹೊಸ ವಾತಾವರಣಕ್ಕೆ ಹೊಂದಿಕೊಳ್ಳೋ ಹಾಗೆ ಮಾಡಿ ಆಮೇಲೆ ಕಾಡಿಗೆ ಬಿಡೋದು.
ಓ, ಓಕೆ, ಅರ್ಥ ಆಯ್ತು.
ಇದ್ರ ಜೊತೆಗೆ ಆನೆ ಕಾರಿಡಾರ್ಗಳನ್ನ ರಕ್ಷಣೆ ಮಾಡೋದು, ಕಾಡಿನಲ್ಲೇ ಅವುಗಳಿಗೆ ಆಹಾರ, ನೀರು ಸಿಗೋ ಹಾಗೆ ಮಾಡೋದು, ಜನರಲ್ಲಿ ಜಾಗೃತಿ ಮೂಡಿಸೋದು, ಇವೆಲ್ಲ ನಡೀತಿದೆ.
ಹಾಗಾದ್ರೆ ಒಟ್ನಲ್ಲಿ ನೋಡಿದ್ರೆ ಕರ್ನಾಟಕ ಆನೆಗಳ ಸಂಖ್ಯೆಯನ್ನ ಹೆಚ್ಚಿಸೋ ವಿಚಾರದಲ್ಲಿ ಯಶಸ್ಸು ಕಂಡಿದೆ. ಆದರೆ ಅದೇ ಯಶಸ್ಸು ಈಗ ಒಂದು ಹೊಸ ಸವಾಲನ್ನ ತಂದೊಡ್ಡಿದೆ. ಅದೇ ತೀವ್ರ ಆಗ್ತಿರೋ ಮಾನವ ಆನೆ ಸಂಘರ್ಷ.
ಹೌದು.
ಇದಕ್ಕೆ ನೀವು ಹೇಳಿದಾಗೆ ವಾಲ್ಪರೈ ಮಾದರಿ, ಒಳ್ಳೆ ತಡೆಗೋಡೆಗಳು, ಆನೆಧಾಮ, ಈ ಥರದ ಪಲವಿಧವಾದ ಪರಿಹಾರಗಳು ಈಗ ತುರ್ತಾಗ್ಬೇಕನ್ನಿಸ್ತಿದೆ.
ಖಂಡಿತವಾಗ್ಲೂ. ಈ ಸಂಘರ್ಷ ಅನ್ನೋದು ಬರೀ ಆರ್ಥಿಕ ನಷ್ಟ ಅಥವಾ ಜೀವ ಹಾನಿ ಮಾತ್ರ ಅಲ್ಲ.
ಹ್ಮ್
ಇದು ಜನರ ಮನಸ್ಸಲ್ಲಿ ಆನೆಗಳ ಬಗ್ಗೆ ಒಂದು ನೆಗೆಟಿವ್ ಇಮೇಜ್ ಸೃಷ್ಟಿ ಮಾಡುತ್ತೆ, ಅವು ವಿಲನ್ ಅನ್ನೋ ಥರ.
ಹೌದೌದು.
ಇದು ಲಾಂಗ್ ಟರ್ಮ್ನಲ್ಲಿ ಆನೆಗಳ ಸಂರಕ್ಷಣೆಗೆ ದೊಡ್ಡ ಅಡ್ಡಿಯಾಗುತ್ತೆ. ಹಾಗಾಗಿ ಈ ಥರ ಚರ್ಚೆಗಳ ಮೂಲಕ ನಿಜವಾದ ವಿಷಯಗಳನ್ನ ತಿಳಿಸಿ ಜನರಲ್ಲಿ ಅರಿವು ಮೂಡಿಸೋದು ಕೂಡ ಬಹಳ ಮುಖ್ಯ.
ಹ್ಮ್
ಬರೀ ಟೆಕ್ನಾಲಜಿ ಪರಿಹಾರಗಳು ಸಾಕಾಗಲ್ಲ. ಸ್ಥಳೀಯ ಜನರನ್ನ ವಿಶ್ವಾಸಕ್ಕೆ ತಗೊಂಡು ಸಾಮಾಜಿಕ, ಪರಿಸರ ಸಂಬಂಧಿ ವಿಷಯಗಳನ್ನೂ ಪರಿಗಣಿಸಬೇಕು.
ಸರಿ, ಇವತ್ತಿನ ಈ ಚರ್ಚೆಯಿಂದ ನನಗೊಂದು ಮುಖ್ಯವಾದ ಪ್ರಶ್ನೆ ಮೂಡ್ತಿದೆ. ನಮ್ಮ ಜನಸಂಖ್ಯೆ ಹೆಚ್ಚಾಗ್ತಿದೆ, ಅಭಿವೃದ್ಧಿ ಆಗ್ತಿದೆ. ಈ ಸಮಯದಲ್ಲಿ ಬರೀ ತಡೆಗೋಡೆಗಳನ್ನ ಕಟ್ಕೊಂಡು ಹೋಗೋದಕ್ಕಿಂತ ಹೆಚ್ಚಾಗಿ ನಾವು ಹಂಚ್ಕೊಂಡಿರೋ ಈ ಭೂಮಿಯಲ್ಲಿ, ಅಂದ್ರೆ ನಮ್ಮ ವಾಸಸ್ಥಳಗಳ ಆಸುಪಾಸು, ಮನುಷ್ಯರು ಮತ್ತು ಆನೆಗಳಂಥ ವನ್ಯಜೀವಿಗಳ ನಡುವೆ ನಿಜವಾದ ಅರ್ಥಪೂರ್ಣವಾದ ಒಂದು ಸಹಬಾಳ್ವೆಯನ್ನು ಬೆಳೆಸ್ಕೊಳ್ಳೋದು ಹೇಗೆ? ಇದು ನಾವೆಲ್ಲ ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?
ಖಂಡಿತ, ಯೋಚಿಸಬೇಕಾದ ವಿಷಯವೇ.